ಬಂದ ತಕ್ಷಣ ನೋಟಿಸ್ ಕೊಟ್ಟು ನಮ್ಮ ಜೊತೆ ನಿಮ್ಮನ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತೇವೆ ಅನ್ನುವಂಥ ಮಾತನ್ನು ಹೇಳಿದರು.
ಬಂದ ಮೇಲೆ ನಾವು ಕೇಳಿದ್ವಿ, ನೀವು ಯಾವ ಆಧಾರದಲ್ಲಿ ಬಂಧನ ಮಾಡ್ತೀರಿ? ಆಗ ಅವರು ಹೇಳಿದ್ದು ಸ್ಪಷ್ಟ ಇದೆ, ನಾವು ಬಂಧನ ಮಾಡಲಿಕ್ಕೆ ಬಂದವರಲ್ಲ, ನಾವು ನೋಟಿಸ್ ಕೊಡಲಿಕ್ಕೆ ನೋಟಿಸ್ ಕೊಟ್ಟು ಹೋಗಿ ಅಂತ ಹೇಳಿ. ಆಗ ಅವರು
ಎಸ್ ಪಿ ಅವರು ಇವತ್ತು ಅನಿವಾರ್ಯತೆಯನ್ನು ಸೃಷ್ಟಿ ಮಾಡಿಕೊಟ್ಟಿದ್ದಾರೆ. ಪ್ರಾಯಶಃ ನಿಮಗೆಲ್ಲರಿಗೂ ಗೊತ್ತಿದೆ, ಕಳೆದ ವಾರ ಬೆಳ್ತಂಗಡಿ ತಾಲೂಕಿನಲ್ಲಿ ಒಬ್ಬ ಅಮಾಯಕನನ್ನು ಬಂಧಿಸಿರ್ತಕ್ಕಂಥ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಒಂದಷ್ಟು ಘಟನೆಗಳನ್ನು ನೀವೆಲ್ಲರೂ ಮಾಧ್ಯಮದ ಮೂಲಕ ನೀವು ಎಲ್ಲ ಸ್ನೇಹಿತರು ಬಂದಿದ್ರಿ, ನೀವು ನೋಡಿದ್ದೀರಿ. ಪ್ರಾಯಶಃ ಅದಾದ ನಂತರ ಈ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಯವರು ಧರ್ಮಸ್ಥಳದಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾರೆ. ಆ ಧರ್ಮಸ್ಥಳದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತಾಡಿರ್ತಕ್ಕಂಥ ಮಾತುಗಳಿಗೆ ನಾವು ಉತ್ತರ ಕೊಡಬೇಕಾದಂಥ ಒಂದು ಅನಿವಾರ್ಯತೆಯನ್ನು ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಯವರು ಸೃಷ್ಟಿ ಮಾಡಿದ್ದಾರೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪತ್ರಿಕಾಗೋಷ್ಠಿಯನ್ನು ನಡೆಸಿದ ಹಾಗೆ ಇರಲಿಲ್ಲ ಅದು. ಅವರು ಕಾಂಗ್ರೆಸ್ನ ಜಿಲ್ಲೆಯ ವಕ್ತಾರನ ರೀತಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ ಎನ್ನುವಂಥ ನೇರ ಆಪಾದನೆಯನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದರೆ, ಒಬ್ಬರು ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಯವರು, I P S ಅಧಿಕಾರಿಯೊಬ್ಬರು ಮಾಡಿರ್ತಕ್ಕಂಥ ಪತ್ರಿಕಾಗೋಷ್ಠಿಯ ಯನ್ನು ಕಂಡಾಗ ಇದು ಯಾರೋ ಕಾಂಗ್ರೆಸ್ನ ವಕ್ತಾರರು ಮಾಡಿದ ರೀತಿಯಲ್ಲಿ ಇದು ಭಾಸ ಆಗ್ತಾ ಇತ್ತು. ಅವರು ಮಾದೇ ಮಾಡಿರ್ತಕ್ಕಂಥ ಆರೋಪಗಳಲ್ಲಿ ನಾವು ಶಾಸಕರ ಮನೆಗೆ ಮೂರು ಜನ ಪೊಲೀಸ್ ಅಧಿಕಾರಿಗಳನ್ನು ಕಳಿಸಿ ನೋಟಿಸ್ ಕೊಡಲಿಕ್ಕೆ ಹೋಗಿದ್ವಿ ಎನ್ನುವಂಥದ್ದು ಅವರ ಮೊದಲ ಆರೋಪ. ನನ್ನ ಮನೆಯಲ್ಲಿ ಸಿ ಸಿ ಕ್ಯಾಮರಾ ಇದೆ, ನನ್ನ ಮನೆಯಲ್ಲಿ ಪೊಲೀಸ್ ಅಧಿಕಾರಿಗಳು ಬೆಳಿಗ್ಗೆ ಬಂದಾಗ ಎಷ್ಟು ಜನ ಬಂದಿದ್ರು ಎನ್ನುವಂಥ ದಾಖಲಾತಿಗಳಿದೆ. ಪ್ರಾಯಶಃ ಇಷ್ಟು ಪರಿಜ್ಞಾನ ಇಲ್ಲದೆ ಒಬ್ಬರು ಪ ಎಸ್ ಪಿ ಅವರು ಯಾಕೆ ಈ ರೀತಿಯ ಸ್ಟೇಟ್ಮೆಂಟನ್ನು ಪತ್ರಿಕಾಗೋಷ್ಠಿಯಲ್ಲಿ ಮಾಡಿದ್ದಾರೆ ಎನ್ನುವಂಥದ್ದು ನನಗೆ ಗೊತ್ತಿಲ್ಲ. ಅವತ್ತು ಸುಮಾರು ಹದಿನೈದಕ್ಕೂ ಹೆಚ್ಚು ಪೊಲೀಸ್ನವರು ಬೆಳಿಗ್ಗೆ ನೋಟಿಸ್ ಕೊಡಲಿಕ್ಕೆ ಮೂರು ವಾಹನದಲ್ಲಿ ನನ್ನ ಮನೆಗೆ ಬಂದಿದ್ದರು. ಅಂದರೆ ಇದನ್ನು ಯಾಕೆ ಈ ರೀತಿ ತಿರುಗಿಸ್ತಕ್ಕಂಥ ಪ್ರಯತ್ನವನ್ನು ಎಸ್ ಪಿ ಅವರು ಮಾಡಿದ್ದಾರೆ ಎನ್ನುವಂಥದ್ದಕ್ಕೆ ಉತ್ತರವನ್ನು ಅವರು ಎಸ್ ಪಿ ಅವರು ಕೊಡಬೇಕಾಗಿದೆ. ಅವತ್ತು ನಾವು ನೋಟಿಸ್ ಕೊಡಲಿಕ್ಕೆ ಹೋಗಿದ್ವಿ. ಆ ಸಂದರ್ಭದಲ್ಲಿ ಜನ ಸೇರಿರುವ ಕಾರಣಕ್ಕೋಸ್ಕರ ನಾವು ಫೋರ್ಸನ್ನು ಹಾಕಬೇಕಾಯಿತು ಅಂತ ಹೇಳಿದರು. ಪ್ರಾಯಶಃ ಅವರು ಪೊಲೀಸ್ನ ಅಧಿಕಾರಿಗಳು ಸುಮಾರು ಹನ್ನೊಂದು ಹನ್ನೊಂದುವರೆಯೊಳಗೆ ಸುಮಾರು ಹದಿನೈದಕ್ಕಿಂತ ಹೆಚ್ಚು ಪೊಲೀಸ್ನವರು ಬಂದಿದ್ದರು. ಬಂದ ತಕ್ಷಣ ನೋಟಿಸ್ ಕೊಟ್ಟು ನಮ್ಮ ಜೊತೆ ನಿಮ್ಮನ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತೇವೆ ಅನ್ನುವಂಥ ಮಾತನ್ನು ಹೇಳಿದರು. ಪ್ರಾಯಶಃ ಆ ಸಂದರ್ಭದಲ್ಲಿ ನಮ್ಮ ವಕೀಲರಿಗೆ ಕರೆ ಮಾಡಿ, ನಮ್ಮೆಲ್ಲ ಮುಖಂಡರಿಗೆ ಕರೆ ಮಾಡಿದಾಗ ಅವರು ಒಂದೇ ಮಾತು ಹೇಳಿರ್ತಕ್ಕಂಥದ್ದು, ಅರೆಸ್ಟ್ ಮಾಡೋದಿದ್ರೆ ಕಾನೂನು ರೀತಿಯಲ್ಲಿ ಅರೆಸ್ಟ್ ಮಾಡಬೇಕು. ಯಾರೇ ಒಬ್ಬ ನನ್ನನ್ನು ಅರೆಸ್ಟ್ ಮಾಡಬೇಕಾದ್ರೆ ಅವರು ಅರೆಸ್ಟ್ ನೋಟಿಸ್ ಕೊಡಬೇಕು. ಯಾವ ಸಮಯದಲ್ಲಿ ಎಲ್ಲಿಂದ ನಾನು ಅರೆಸ್ಟ್ ಮಾಡ್ತಾ ಇದ್ದೇನೆ ಅನ್ನುವಂಥ ನೋಟಿಸನ್ನು ಕೊಡಿ, ಕೊಟ್ಟು ಅರೆಸ್ಟ್ ಮಾಡಿ ಅನ್ನುವಂಥದ್ದನ್ನು ಹೇಳಿತ್ತು. ಆದರೆ ಅವರು ಸಂಜೆ ಏಳು ಗಂಟೆಯವರೆಗೂ ಯಾವುದೇ ರೀತಿಯಾಗಿರ್ತಕ್ಕಂಥ ನೋಟಿಸನ್ನು ಕೊಡದೆ ಸಂಜೆ ಏಳು ಗಂಟೆಯವರೆಗೂ ನಮ್ಮ ಜೊತೆ ಬರಬೇಕೆನ್ನುವಂಥ ಆಗ್ರಹವನ್ನು ಮಾಡಿ ಕಾನೂನು ರೀತಿಯಲ್ಲಿ ಅವರು ಆ ಪ್ರಕ್ರಿಯೆಯನ್ನು ಮಾಡದೆ ಅಸಂವಿಧಾನಿಕವಾಗಿರ್ತಕ್ಕಂಥ ರೀತಿಯಲ್ಲಿ ವರ್ತನೆ ಮಾಡಿರೋ ಕಾರಣಕ್ಕೋಸ್ಕರನೇ ಅವತ್ತು ಏಳು ಗಂಟೆಯವರೆಗೆ ಅವರು ನಮ್ಮ ಮನೆಯಲ್ಲಿ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ದೌರ್ಜನ್ಯವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಪೊಲೀಸ್ ವರಿಷ್ಠಾಧಿಕಾರಿಯವರು ಈ ಕೇಸಿಗೆ ಸಂಬಂಧಪಟ್ಟಂತೆ ಇನ್ನೊಂದು ಮಾತನ್ನು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ. ಆ ಜಾಗ ಸರ್ಕಾರಿ ಜಾಗವ ಖಾಸಗಿ ಜಾಗವ ಇನ್ನು ತನಿಖೆ ಹಂತದಲ್ಲಿದೆ ಅಂತೇಳಿ. ನಮ್ಮ ಎಸ್ ಪಿ ಅವರು ಯಾವ ಜಮಾನದಲ್ಲಿದ್ದಾರೆ ಅಂತ ನಾನೊಮ್ಮೆ ಕೇಳಬೇಕಾಗ್ತದೆ. ಆ ಸ್ಪಾಟಿಗೆ ಹೋದವರು ತಹಶೀಲ್ದಾರರು, ಆ ಸ್ಪಾಟಿಗೆ ಹೋಗಿರ್ತಕ್ಕಂಥವರು ಸರ್ಕಲ್ ಇನ್ಸ್ಪೆಕ್ಟ್ರು. ಇವತ್ತು ಕರ್ನಾಟಕ ಸರ್ಕಾರದ ಮೂಲಕ ದಿಶಾಂಕ್ ಆ್ಯಪ್ ಎನ್ನುವಂಥ ಒಂದು ಆ್ಯಪ್ ಇದೆ. ಆ ಆ್ಯಪ್ ಪ್ರತಿಯೊಬ್ಬ ತಹಶೀಲ್ದಾರ್ ಹತ್ರನೂ ಇದೆ, ಪ್ರತಿಯೊಬ್ಬ ವಿ ಎ ಹತ್ರನೂ ಇದೆ, ಸರ್ವೇಯರ್ ಹತ್ರನೂ ಇದೆ. ಆ ಜ ಜಾಗದಲ್ಲಿ ಹೋಗಿ ದಿಶಾಂಕ್ ಆ್ಯಪಲ್ಲಿ ನಿಂತರೆ ಇದು ಯಾವ ಸರ್ವೆ ನಂಬರ್, ಇದು ಯಾವ ಸರ್ಕಾರಿಯ ಖಾಸಗಿ ಅನ್ನುವಂಥದ್ದು ಬರ್ತದೆ. ಎಸ್ ಪಿ ಅವರು ಮೊನ್ನೆ ಒಂದು ವಾರ ಕಳೆದ ನಂತರ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ ಆ ಜಾಗ ಸರ್ಕಾರಿಯ ಖಾಸಗಿ ಅನ್ನುವಂಥದ್ದನ್ನು ವಿಚಾರಣೆ ಹಂತದಲ್ಲಿ ಇದೆ ಅಂತೇಳಿ. ಅಷ್ಟೇ, ಇಷ್ಟು ಸಾಮಾನ್ಯ ಜ್ಞಾನ ಒಬ್ಬ ಎಸ್ ಪಿ ಅವರಿಗೆ ಇಲ್ವಾ? ಈ ರೀತಿಯಾಗಿ ಒಟ್ಟು ಪತ್ರಿಕಾಗೋಷ್ಠಿಯ ಮೂಲಕ ಈ ಜಿಲ್ಲೆಯ ಕಾಂಗ್ರೆಸ್ಸಿಗರಿಗೋ ಅಥವಾ ರಾಜ್ಯದ ಮುಖ್ಯಮಂತ್ರಿಗಳಿಗೋ ಮೆಚ್ಚಿಸುವಂಥ ವ್ಯವಸ್ಥೆಯನ್ನು ಒಬ್ಬ ಕಾಂಗ್ರೆಸ್ ವಕ್ತಾರನ ರೀತಿಯಲ್ಲಿ ಈ ಜಿಲ್ಲೆಯ ಎಸ್ ಪಿ ಅವರು ಮಾಡಿರುವ ಕಾರಣಕ್ಕೋಸ್ಕರ ಇವತ್ತು ಪತ್ರಿಕಾಗೋಷ್ಠಿಯ ಮೂಲಕ ಈ ಒಂದಷ್ಟು ಅಂಶಗಳನ್ನು ಸ್ಪಷ್ಟಪಡಿಸಬೇಕಾಯಿತು ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಇತಿಹಾಸ ನಿರ್ಮಾಣ ಮಾಡುವ ಕೆಲಸವನ್ನು ಮತ್ತೊಮ್ಮೆ ಎಸ್ ಪಿ ಅವರು ಮಾಡಿದ್ದಾರೆ. ಬರೀ ಮೂರೇ ದಿನದಲ್ಲಿ ನಮ್ಮ ಮೊನ್ನೆ ಎರಡು ಕೇಸಿಗೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ. ಈ ಜಿಲ್ಲೆಯಲ್ಲಿ ಎಷ್ಟೋ ಪ್ರಕರಣಗಳು ಮೂರು ವರ್ಷ ನಾಲ್ಕು ವರ್ಷದಿಂದ ಚಾರ್ಜ್ ಶೀಟ್ ಆಗದೆ ವರ್ಷಾನುಗಟ್ಟಲೆ ಚಾರ್ಜ್ ಶೀಟ್ ಆಗದೆ ಕೊಳೆಯುವಂಥ ಪ್ರಕರಣಗಳಿದೆ. ಆದರೆ ಎರಡೇ ದಿನದಲ್ಲಿ ಮೂರೇ ಮೂರೇ ದಿನದಲ್ಲಿ ಚಾರ್ಜ್ ಶೀಟ್ ಮಾಡಿರ್ತಕ್ಕಂಥ ಇತಿಹಾಸವನ್ನು ಸಹ ಎಸ್ ಪಿ ಅವರು ಮಾಡಿದ್ದಾರೆ. ಅದರ ಜೊತೆಗೆ ಈಗ ಮತ್ತೆ ನೀವು ಹೇಳಿದ ರೀತಿಯಲ್ಲಿ ಕಳೆಂಜದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಚಾರ್ಜ್ ಶೀಟನ್ನು ಮೊನ್ನೆ ಮಾಡಿದ್ದಾರೆ. ಪ್ರಾಯಶಃ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಾಸಕಾಂಗದ ವ್ಯವಸ್ಥೆಗೆ ಒಂದು ದ್ರೋಹ ಮಾಡಿರ್ತಕ್ಕಂಥ ವ್ಯವಸ್ಥೆ ಇದು. ಕಳೆಂಜದ ಘಟನೆ ಹಕ್ಕುಚ್ಯುತಿಗೆ ಸಂಬಂಧಪಟ್ಟಂತೆ ನಾನು ಸದನದಲ್ಲಿ ಮಾತಾಡಿದ್ದೆ. ಸದನದ ಸ್ಪೀಕರ್ ಅವರು ಅದನ್ನು ಹಕ್ಕುಚ್ಯುತಿ ಕಮಿಟಿಗೆ ವರ್ಗಾವಣೆ ಮಾಡಿದರು. ಆ ಸಂದರ್ಭದಲ್ಲಿ ಈ ರಾಜ್ಯದ ಅರಣ್ಯ ಇಲಾಖೆಯ ಸಚಿವರು ಸದನದಲ್ಲಿ ಒಂದು ಮಾತು ಕೊಟ್ಟಿದ್ದಾರೆ, ನಾವು ಆ ಕೇಸನ್ನು ವಿಡ್ರಾ ಮಾಡ್ತೇವೆ ಅಂತ ಹೇಳಿ. ಒಬ್ಬ ರಾಜ್ಯದ ಮುಖ್ಯ ರಾಜ್ಯದ ಮಂತ್ರಿ ಹೇಳಿರ್ತಕ್ಕಂಥ ಸದನದಲ್ಲಿ ಹೇಳಿರ್ತಕ್ಕಂಥ ಮಾತಿಗೆ ವಿರುದ್ಧವಾಗಿ ನಮ್ಮ ಜಿಲ್ಲೆಯ ಎಸ್ ಪಿ ಅವರು ಅದಕ್ಕೆ ಚಾರ್ಜ್ ಶೀಟ್ ಹಾಕಿದ್ದಾರೆ ಅಂತ ಹೇಳಿದ್ರೆ ಇದು ಯಾವ ರೀತಿಯಾಗಿರ್ತಕ್ಕಂಥ ಕಾನೂನು, ಈ ಯಾವ ರೀತಿಯಾಗಿರ್ತಕ್ಕಂಥ ಆಡಳಿತ ಈ ರಾಜ್ಯದಲ್ಲಿ ಇದೆ ಅನ್ನುವಂಥದ್ದನ್ನು ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ಅದನ್ನು ಸಹ ಚಾರ್ಜ್ ಶೀಟ್ ಮಾಡಿರ್ತಕ್ಕಂಥದ್ದು, ಅದು ಸಹ ಸದನದಲ್ಲಿ ಕೇಸ್ ವಿಡ್ರಾ ಮಾಡ್ತೇವೆ ಅಂತ ಹೇಳಿಕೆ ಕೊಟ್ಟು ಇವತ್ತು ಮತ್ತೆ ಅದರ ಮೇಲೆ ಚಾರ್ಜ್ ಶೀಟ್ ಮಾಡುವಂಥ ವ್ಯವಸ್ಥೆ ಮಾಡಿದ್ದಾರೆ.
ಪೂಂಜೆ ಯಾವ ರೀತಿ ಮಾಡಬೇಕು ಅಂತ ಅವ್ರು ತೋರಿಸ್ಕೊಟ್ಟಿದ್ದಾರೆ. ಆದ್ರೆ ನಿಮ್ಮ ಸರ್ಕಾರದಲ್ಲಿ ಕಠಿಣ ಕ್ರಮ ಅಂತ ಹೇಳಿ ಹೇಳಿ ಅದು ಟ್ರೋಲ್ ಆಗ್ತಿತ್ತು. ಆದ್ರೆ ಇದನ್ನು ನೋಡಿ ನೀವು ಮುಂದಕ್ಕೆ ಕಲಿತೀರಾ ಅಂತ ಹೇಗೆ?
ನೋಡಿ, ಕಾಂಗ್ರೆಸ್ ಅಂತ ಹೇಳಿದ್ರೆ ಅದು ದ್ವೇಷದ ರಾಜಕಾರಣ ಮಾಡುವ ಪಾರ್ಟಿ. ಇವತ್ತು ಶಶಿರಾಜ್ ಶೆಟ್ಟಿ ಒಬ್ಬ ಅಮಾಯಕ ಯುವ ಮೋರ್ಚಾದ ಕಾರ್ಯಕರ್ತ, ಅವನ ಮೇಲೆ ಹೇಗೆ ಎಫ್ I R ಮಾಡಿ ಅವನನ್ನು ಜೈಲಿಗೆ ಹಾಕಿದ್ದಾರೆ. ನಾವು ಈ ರೀತಿಯ ದ್ವೇಷದ ರಾಜಕಾರಣವನ್ನು ಈ ರಾಜ್ಯದಲ್ಲಿ ಎಲ್ಲೂ ಮಾಡಲಿಲ್ಲ. ಇವತ್ತು ಕಠಿಣ, ನೀವು ಹೇಳಿದಾಗೆ ಅವರು ಕಠಿಣ ಕ್ರಮ ಅಂತ ಹೇಳಿದರೆ ಇದು ಸಂವಿಧಾನದ ವಿರುದ್ಧ ಮಾಡತಕ್ಕಂಥ ವ್ಯವಸ್ಥೆ. ಪ್ರಾಯಶಃ ಆ ಕಾರಣಕ್ಕೋಸ್ಕರನೇ ದೇಶದಲ್ಲಿ ಅವರನ್ನು ಇಷ್ಟು ತಿರಸ್ಕಾರ ಮಾಡಿರೋದು ಜನ. ನಾಳೆಯೂ ಅವರನ್ನು ಈ ದೇಶದಲ್ಲಿ ತಿರಸ್ಕಾರ ಮಾಡೋದು ಯಾವ ಕಾರಣಕ್ಕೋಸ್ಕರ ಅಂತ ಹೇಳಿದ್ರೆ ಅವರು ಮಾಡಿರ್ತಕ್ಕಂಥ ಈ ರೀತಿಯ ಷಡ್ಯಂತ್ರದ ರಾಜಕಾರಣಕ್ಕೋಸ್ಕರ.
ಸಂವಿ ಸಂವಿಧಾನ ವಿರೋಧಿ ಅಂತ ಹೇಳಿದ್ರು ನಿನ್ನೆ.
ಒಂದು ಕೇಸಿನಲ್ಲಿ ಇಂಥವನ ಅಪರಾಧಿ ಅಂತ ಹೇಳಿದ್ರೆ ದೂರಿನಲ್ಲಿ ಅವನ ಹೆಸರು ಬೇಕು. ಶಶಿರಾಜ್ ಶೆಟ್ಟಿಯ ಹೆಸರು ದೂರಿನಲ್ಲಿಲ್ಲ. ದೂರಿನಲ್ಲಿ ಇಲ್ಲದೆ ಶಶಿರಾಜ್ ಶೆಟ್ಟಿಯ ಹೆಸರನ್ನು ಮಾಜಾರ್ ಮಾಡಿದ ನಂತರ ಸ್ಥಳ ಇಲ್ಲ ಇಲ್ಲ ಒಂದು ನಿಮಿಷ ಹೇಳ್ತೇನೆ. ಮಾಜಾರ್ ಮಾಡಿದ ನಂತರ, ಸ್ಥಳ ಮಾಜಾರ್ ಮಾಡಿದ ನಂತರ
ಅದು ಜಾಗ ಇರಲಿಲ್ಲ.
ಹೆಸರು ಒಬ್ಬ ರೈಟಿಂಗಲ್ಲಿ ಬರೀತಾನೆ, ಅವನ ಹ್ಯಾಂಡ್ ರೈಟಿಂಗ್ ಬಿಟ್ಟು ಯಾವುದೋ ಒತ್ತಡಕ್ಕೆ ಇನ್ನೊಬ್ಬನ ಹ್ಯಾಂಡ್ ರೈಟಿಂಗಲ್ಲಿ ಬದಿಯಲ್ಲಿ ಶಶಿರಾಜ್ ಶೆಟ್ಟಿಯ ಹೆಸರನ್ನು ಬರೀತಾರೆ. ಅವ ನಿಜವಾದ ಅಪರಾಧಿ ಅಂತ ಆಗಿದ್ರೆ ಫಸ್ಟ್
ಕಂಪ್ಲೇಂಟ್.
ಕಂಪ್ಲೇಂಟಲ್ಲಿ ಅವನ ಹೆಸರು ಬರಬೇಕಿತ್ತಲ್ಲ, ಒಂದು. ಇನ್ನೊಂದು, ಕಾನೂನಿನ ವ್ಯವಸ್ಥೆ ಅಡಿಯಲ್ಲಿ ಅರೆಸ್ಟ್ ಆಗಿದೆ, ಜೈಲಿನಲ್ಲಿದ್ದಾರೆ. ಇನ್ನು ಮುಂದೆ ಬೇಲ್ ಆಗುವವರಿಗೆ ನಾವು ಕಾನೂನಿನ ವ್ಯವಸ್ಥೆ ನಾವು ಗೌರವಿಸ್ತೇವೆ, ಗೌರವಿಸಲೇಬೇಕು.
ನೀವು ಹೇಳಿದ್ದಕ್ಕೆ ಉತ್ತರವನ್ನು ನಾನು ಮತ್ತು ಶಶಿರಾಜ್, ಈ ಜಿಲ್ಲೆಯಲ್ಲಿ ನಾವು ದೈವ ದೇವರನ್ನು ನಂಬುವವರು. ಶಶಿರಾಜ್ ಬಂದ ನಂತರ ಒಂದು ಒಳ್ಳೆಯ ದೇವಸ್ಥಾನದಲ್ಲಿ ನಾನು ಪ್ರಮಾಣ ಮಾಡಿಸ್ತೇನೆ, ನಾನು ಅಪ ನಾನು ಆ ವ್ಯವಸ್ಥೆಯಲ್ಲಿ ಇರಲಿಲ್ಲ ಎನ್ನುವಂಥದ್ದನ್ನು. ಈ ಜಿಲ್ಲೆಯ ಜನ ಕಾನೂನನ್ನು ಹೇಗೆ ಗೌರವಿಸ್ತಾರೋ ಹಾಗೆಯೇ ಈ ಜಿಲ್ಲೆಯಲ್ಲಿರ್ತಕ್ಕಂಥ ದೈವ ದೇವರ ಮೇಲೆಯೂ ನಂಬಿಕೆ ಇಟ್ಟು ಗೌರವವನ್ನು ಹೊಂದಿರತಕ್ಕಂಥವರು.
ದೈವ ದೇವರ ನಂಬಿಕೆ ಅದು ಪರಿ- ಈಗ ಅವರು ನೀವು ಅಮಾಯಕ ಅಂತ ಹೇಳ್ತೀರಿ, ಅವರು ಆರೋಪಿ ಅಂತ ಹೇಳ್ತಾರೆ. ನೀವು ಶಾಸಕರಾಗಿ ಆ ಆ ದಿನ ರಾತ್ರಿ ಸ್ಟೇಷನ್ಗೆ ಹೋಗಿ ನಡ್ಕೊಂಡದ್ದು ಈಗಾದ್ರೂ ನಿಮ್ಗೆ ಅದು ಸರಿ ಅಂತ ಅನ್ನಿಸ್ತದ?
ನೂರಕ್ಕೆ ನೂರು ಸರಿ.
ಅದು ಯಾ ಎಂತ ಸಂದೇಶ ಕೊಡ್ತದೆ ಅಂತ ನಿಮ್ಮ ಮಾತು?
ನೋಡಿ, ಒಂದು ನಿಮಿಷ ಕೇಳಿ, ನಾನು ಕೇಳಿದೆ, ಒಬ್ಬ ಅಮಾಯಕನನ್ನು ಒಂದು ಕಾನೂನು ಏನು ಹೇಳ್ತದೆ?
ನೀವು ಅದು
ನೂರು ಜನ
ಅಪರಾಧಿಗಳು
ಅಪರಾಧಿಗಳಿಗೆ ಶಿಕ್ಷೆ ಆಗದಿದ್ದರು ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅಂತ ಕಾನೂನೇ ಹೇಳ್ತದೆ.
ಆಗದಿದ್ದರೆ.
ಶಶಿರಾಜ್ ಒಬ್ಬ ನಿರಪರಾಧಿ. ಒಬ್ಬ ನಿರಪರಾಧಿಯನ್ನು ರಾಜಕೀಯ ಷಡ್ಯಂತ್ರಕ್ಕೆ ಪೊಲೀಸ್ ಇಲಾಖೆಯವರು ಅರೆಸ್ಟ್ ಮಾಡಿದಾಗ ನನ್ನ ಕ್ಷೇತ್ರದ ಮತದಾರನಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ನಾನು ಪ್ರತಿಭ ಪ್ರತಿಭಟಿಸಬೇಕಾಗಿರ್ತಕ್ಕಂಥ ನನ್ನ ಹಕ್ಕು, ನನ್ನ ಕರ್ತವ್ಯ, ನನ್ನ ಬದ್ಧತೆ. ಅದನ್ನು ನಾನು ಮಾಡಿದ್ದೇನೆ, ಮುಂದೆಯೂ ಮಾಡ್ತೇನೆ.
ಅಲ್ಲ, ಈಗ ಪ್ರತಿಭಟನೆ ಹಾ ಪ್ರತಿಭಟನೆ ಮಾಡೋದು ನಿಮ್ಮ ಹಕ್ಕು. ನೀವು ಅಲ್ಲಿ ಠಾಣೆಯಲ್ಲಿ ಬಳಸಿದ ಭಾಷೆ ಅದನ್ನೆಲ್ಲ ಹೇಗೆ ಸಮರ್ಥನೆ?
ಠಾಣೆಯಲ್ಲಿ ಬಲ ಬಳಸಿದ ಭಾಷೆ ಯಾವುದು ಹೇಳಿ ನೀವು?
ನಿಮ್ಮ ಅಪ್ಪಂದ ಠಾಣೆ.
ಹಾಂ, ನಿಮ್ಮ ಅಪ್ಪಂದ ಅಂತ ಕೇಳಿದ ತಪ್ಪೇನಿದೆ?
ಅದು ಒಂದು ಶಾಸಕರಾಗಿ ನಿಮ್ಗೆ ಅದು ಶೋಭೆ ತರ್ತದ ಅಂತ
ಒಂದು ಒಂದು ವಿಷಯ ನೆನಪಿಕೊಟ್ರೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತುಳುವಿನಲ್ಲಿ ನಿನ್ನ ಅಮ್ಮೇರ್ನನ ಅಂತ ಹೇಳುವಂಥದ್ದು ಇದು ಸ್ವಾಭಾವಿಕ ಮಾತಿದು.
ಸ್ವಾಭಾವಿಕ ಅಲ್ಲ, ಅದು ಎಲ್ಲರೂ ಯೂಸ್ ಮಾಡೋದಿಲ್ಲ.
ಸ್ವಾಭಾವಿಕ ಮಾ ಸ್ವಾಭಾವಿಕ ಮಾತು. ಇವತ್ತು ಇದಕ್ಕಿಂತ ಹೆಚ್ಚಿನದ್ದು ವಿಧಾನಸೌಧದಲ್ಲಿ ಅಧಿಕಾರಕ್ಕೋಸ್ಕರ ಸಿದ್ದರಾಮಯ್ಯ ಅವರು ಅವತ್ತು ಶಂಕರ್ ಬಿದಿಯವರ ಕಾಲ್ ಹಿಡಿದ್ರು, ಕಾಲರ್ ಹಿಡಿದ್ರಲ್ಲ, ಎಫ್ ಆರ್ ಆಯ್ತಾ?
ಅವರು ಮಾಡಿದ್ರಿಂದ ನೀವು ಮಾಡ್ಬೋದಾ ಅಂತ?
ನಾವೀಗ ನಾವು ಮಾಡಿರ್ತಕ್ಕಂಥದ್ದು ಕಾಲರ್ ಹಿಡಿಯುವ ಪ್ರಯತ್ನ ಮಾಡಲಿಲ್ಲ. ನಾವು ಮಾಡಿರ್ತಕ್ಕಂಥದ್ದು ಪ್ರತಿಭಟನೆ, ಸಂವಿಧಾನ ನಮಗೆ ಕೊಟ್ಟಿರ್ತಕ್ಕಂಥ ಹಕ್ಕನ್ನು ನಾವು ಬಳಸಿರ್ತಕ್ಕಂಥದ್ದು.
ಅಲ್ಲ, ಇದು
ಮುಂದೆ ಅಗತ್ಯ ಬಿದ್ದರೆ ಕಾಲರ್ ಹಿಡಿತೀರಿ.
ನೋಡಿ, ಸಂವಿಧಾನದ ವ್ಯವಸ್ಥೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ನಂಬಿಕೆ ಇಟ್ಟಂತ ಇಟ್ಟಿರ್ತಕ್ಕಂಥದ್ದು. ಈ ದೇಶ ಈ ದೇಶದಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್. ಆ ಕಾರಣಕ್ಕೋಸ್ಕರ ಇವತ್ತು ಮನೆಯಲ್ಲಿರ್ತಕ್ಕಂಥ, ನಾಳೆಯಿಂದಲೂ ಅವ್ರು ಮತ್ತೆ ಮನೆಯಲ್ಲಿದ್ದಾರೆ.
ಈಗ
ನಾವು ಸಂವಿಧಾನದ ರಕ್ಷಕರು, ನಾವು ಖಂಡಿತವಾಗಿಯೂ ಜನರ ಪರವಾಗಿ ಇದೇ ರಾಜ್ಯದಲ್ಲಿ ಈ ತಾಲೂಕಿನಲ್ಲಿ ಹೋರಾಟ ಮಾಡ್ತಕ್ಕಂಥ ಹೋರಾಟವನ್ನು ಮಾಡೇ ಮಾಡ್ತೇವೆ.
ಸ್ಟೇಟಲ್ಲಿ ನಿಮ್ಮ ಪರಿಸ್ಥಿತಿ ಅದೇ ಇದೆ, ರಾಜ್ಯದಲ್ಲಿ
ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಮನೇಲಿ ಇಲ್ವಾ ನೀವು?
ಮನೆಯಲ್ಲಿ ಇರ್ಬೋದು, ಆದರೆ ನಮಗೆ ನ್ಯಾಯಯುತವಾಗಿರ್ತಕ್ಕಂಥ ಸ್ಥಾನವನ್ನು ಭಾರತೀಯ ಜನತಾ ಪಾರ್ಟಿಗೆ ಜನ ಮತದಾರರು ಕೊಟ್ಟಿದ್ದಾರೆ. ವೋಟಿಂಗ್ ಪರ್ಸೆಂಟೇಜ್ ಇವತ್ತು ನಾವು ಅರವತ್ತಾರು ಇದ್ರೆ ಸುಮಾರು ನಲವತ್ತೆರಡು ವಿಧಾನಸಭಾ ಕ್ಷೇತ್ರದಲ್ಲಿ ಬರೀ ಐದು ಸಾವಿರದಲ್ಲಿ ಸೋತಿದ್ದೀವಿ ನಾವು.
ನಿಮ್ಮ ಎಫ್ I R ಅನ್ನು ಪ್ರಶ್ನೆ ಮಾಡಿ ನೀವು ಹೈಕೋರ್ಟಿಗೆ ಹೋಗಿದ್ರಿ.
ಹೌದು,
ಅಲ್ಲಿ ನ್ಯಾಯಾಧೀಶರು ಏನು ಹೇಳಿದ್ದಾರೆ ಅನ್ನೋದು
ಅದನ್ನು ಹೇಳಿದ್ನಲ್ಲ, ಅದು ಈಗಲ್ಲ.
ಅಲ್ಲಿ ಯಾವ ಯಾವ ಮಾತುಗಳನ್ನು ನಿಮಗೆ ಹೇಳಿದ್ದಾರೆ?
ಯಾವ ಮಾತು ಹೇಳಿದ್ದಾರೆ, ಯಾವ ಮಾತು ಹೇಳಲಿಲ್ಲ, ಅದನ್ನು ನಾನು ಚರ್ಚೆ ಮಾಡ್ಲಿಕ್ಕೆ ಈಗ ರೆಡಿ ಇಲ್ಲ. ಜಜ್ಮೆಂಟ್ ಬರಲಿ, ಆಮೇಲೆ ಮಾತಾಡ್ತೇನೆ.
ಜಡ್ಜ್ಮೆಂಟ್ ಇದಕ್ಕೂ
ಅಮಾಯಕ ಯಾರು ಅಮಾಯಕ?
ಮಾತ್ರ ಮಾತಾಡಿರೋದು, ಕೋರ್ಟಲ್ಲಿರುವ ವಿಷಯದ ಮಾತಾಡಿದ್ರು, ಪ್ರಶ್ನೆ ಕೇಳಿದ್ ನೀವು.
ಪ್ರಶ್ನೆ ಕೇಳಿದ್ ನೀವು ಅಷ್ಟೇ.
ಶಶಿರಾಜ್ ಅವರು ರೌಡಿ ಶೀಟರ್ ಅಲ್ವಾ?
ಶಶಿರಾಜ್ ಅವರನ್ನು ಯಾವುದೇ ರೀತಿಯಾಗಿರ್ತಕ್ಕಂಥ ಕೇಸುಗಳಿಲ್ಲ. ಈ ಸರ್ಕಾರ ಬಂದ ನಂತರ ಈ ಸರ್ಕಾರ ಬಂದ ನಂತರ ಒಂದು ಮೊಕದ್ದಮೆಯನ್ನು ಸೃಷ್ಟಿ ಮಾಡಿ ರೌಡಿ ಲಿಸ್ಟರನ್ನು ಹಾಕುವಂಥ ವ್ಯವಸ್ಥೆಯನ್ನು ಮಾಡಿದರು.
ಯಾವ ಮೊಕದ್ದಮೆ ಅದು ಸೃಷ್ಟಿ ಮಾಡಿದ್ದು?
ಏನು
ತಮ್ಮಣ್ಣ ಶೆಟ್ಟರಿಗೆ ಬೈದದ್ದ?
ಅಲ್ಲಲ್ಲ, ಒಂದು ಅಲ್ಲಿಯೇ ಒಂದು ಕೇಸನ್ನು ಸೃಷ್ಟಿ ಮಾಡಿ, ಅದರಲ್ಲೂ ಆ್ಯಕ್ಚುಲಿ ಅವರಿಗೆ ಎಫ್ I R ಆಗಲಿಲ್ಲ, ಅದು ಕಾಂಪ್ರಮೈಸಲ್ಲಿ ಮುಗ್ದಿದೆ. ಆ ಒಂದು ಕೇಸಿಗೋಸ್ಕರ ಅವರು ರೌಡಿ ಲಿಸ್ಟರ್ ಹಾಕಿರ್ತಾರೆ ಹಾಕಿದ್ದಾರೆ.
ಒಂದು ಒಂದು ಕೇಸಿಗೆ ಯಾರಾದ್ರೂ ರೌಡಿ ಶೀಟರ್?
ಅದನ್ನೇ ಹೇಳಿದಲ್ಲ, ದ್ವೇಷದ ರಾಜಕಾರಣ ಮಾಡೋದು ಕಾಂಗ್ರೆಸ್.
ಒಂದು ವರ್ಷದ ಒಳಗೆ ಆಗಿರುವಂತದ್ದ ಆರು ತಿಂಗಳಲ್ಲಿ ಒಂದೇ ಕೇಸ್, ಒಂದೇ ಕೇಸಿಗೆ
ಆರು ತಿಂಗಳಲ್ಲಿ ಒಂದೇ ಒಂದೇ ಕೇಸು, ಅದು ಕಾಂಪ್ರಮೈಸಲ್ಲಿ ಮುಗ್ದಿದೆ ಸ್ಟೇಷನಲ್ಲಿ, ಅದಕ್ಕೆ ರೌಡಿ ಶೀಟರ್ ಹಾಕಿರ್ತಕ್ಕಂಥ.
ಈಗ ಎರಡು ಮೂರು ಕೇಸ್ ಹಾಕಿದವರ ಮೇಲೆ ಈಗ ರೌಡಿ ಶೀಟರ್ ಹಾಕಿದರೆ,
ಈಗ ಎಸ್ ಪಿ ಎಸ್
ಏನು
ಈಗ ಎರಡು ಮೂರು ಕೇಸ್ ಹಾಕಿದವರ ಮೇಲೆ ಇವರನ್ನು ರೌಡಿ ಶೀಟರ್ ಹಾಕಿದರೆ ಮತ್ತೆ
ಇಲ್ಲ, ಆಲ್ರೆಡಿ ರೌಡಿ ಶೀಟರ್ ಆಗಿದೆ. ಈಗ ಆಲ್ರೆಡಿ ರೌಡಿ ಶೀಟರ್ ಆಗಿದ್ದಾರಲ್ಲ.
ಅದೇ ನಾನು ಹೇಳಿದ್ದು, ಒಂದು ಆರು ತಿಂಗಳ ಹಿಂದೆ ಒಂದು ಕೇಸನ್ನು ಸೃಷ್ಟಿ ಮಾಡಿ ಆ ಕೇಸಲ್ಲಿ ಅದು ಕಾಂಪ್ರಮೈಸ್.
ಅಲ್ಲ, ಈಗ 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 ಒಂದು ತಿಂಗಳ.
ಒಂದನೇದು ಶಶಿರಾಜ್ ಶೆಟ್ಟಿ ನಮ್ಮ ಯುವ ಮೋರ್ಚಾದ ಅಧ್ಯಕ್ಷರು.
ಅಧ್ಯಕ್ಷ.
ಆ ಘಟನೆ ಅವ್ರಿಗೆ ಹಾಕಿರೋ ಹಿನ್ನೆಲೆ ಅವರು ಏನು ಅಂತ ಹೇಳುವಂಥದ್ದನ್ನ ನಮ್ಮ ಶಾಸಕರು ಹೇಳಿದ್ದಾರೆ. ಸಹಜವಾಗಿ ನಮ್ಮ ಯುವ ಮೋರ್ಚಾದ ಅಧ್ಯಕ್ಷರ ಮೇಲೆ ಕೇಸುಗಳು ದಾಖಲಾದಾಗ ಒಬ್ಬ ಶಾಸಕನಾಗಿ ಅವರು ಠಾಣೆಗೆ ಹೋಗಿ ಪ್ರತಿಭಟನೆ ಮಾಡತಕ್ಕಂಥದ್ದು ಹಕ್ಕು, ಅದು ಮಾಡಿದ್ದಾರೆ. ಆ ನಂತರ ಕೇಸುಗಳನ್ನು ಹಾಕಿರುವಂಥದ್ದು ಎರಡು ದಿನಗಳ ನಂತರ. ಆ ಕೇಸ್ ಹಾಕಿದಾಗ ನಾವೆಲ್ಲ ಜನಪ್ರತಿನಿಧಿಗಳು, ನಮ್ಮ ಶಾಸಕರ ಮೇಲೆ ಕೇಸಾಗಿದೆ ಮತ್ತು ಪೊಲೀಸ್ ಇಲಾಖೆ ಅಲ್ಲಿ ಬಂದು ನಿಂತಿದೆ ಹೇಳೋ ಕಾರಣಕ್ಕೋಸ್ಕರ ನಾವೆಲ್ಲ ಹೋಗಿದ್ದೀವಿ. ನಾವು ಹೋಗಿರುವಂಥ ಸಂದರ್ಭದಲ್ಲಿ ಅಲ್ಲಿ ಸಹಜವಾಗಿ ನಮ್ಮ ಕಾರ್ಯಕರ್ತರು ಮತ್ತು ಶಾಸಕರ ಅಭಿಮಾನಿಗಳು ಸೇರಿದರು. ಬಹಳ ಶಾಂತಿಯುತವಾಗಿತ್ತು. ನಾನು ಹೋದಂಥ ಸಂದರ್ಭ ಗಮನಿಸಿದ್ದೇನೆ. ಸುಮಾರು ಮಧ್ಯಾಹ್ನ ಎರಡು ಗಂಟೆಗೆ ಹೋದವರು ರಾತ್ರಿ ಎಂಟೂವರೆ ಗಂಟೆವರೆಗೆ ಅದೇ ಪ್ರದೇಶದಲ್ಲಿ ಇದ್ದೀವಿ ನಾವು. ಆಮೇಲೆ ಜನಪ್ರತಿನಿಧಿಗಳು ಇದ್ದರು. ಶಾಂತಯುತವಾಗಿ ಒಂದು ಸಹಜವಾಗಿರ್ತಕ್ಕಂಥ ಉದ್ವೇಗ ಕಾರ್ಯಕರ್ತರಲ್ಲಿ ಇತ್ತು. ಅಲ್ಲಿರ್ತಕ್ಕಂಥ ಪೊಲೀಸರು ಬೆಳಿಗ್ಗೆ ಹೇಗೆ ಬಂದಾರೆ, ಏನು ನೋಟಿಸ್ ಮಾಡಿದ್ದಾರೆ ಮತ್ತು ಯಾಕೆ ಸ್ಟೇಷನ್ಗೆ ಬರಬೇಕು ಅಂತ ಹೇಳಿದ್ದಾರೆ ಹೇಳುವಂಥದ್ದನ್ನು ಶಾಸಕರು ಹೇಳಿದ್ದಾರೆ, ವಕೀಲರು ಹೇಳಿದ್ದಾರೆ. ಆ ಸಂದರ್ಭದಲ್ಲಿ ವಕೀಲರು ಅಲ್ಲಿರ್ತಕ್ಕಂಥ ಡಿ ವೈ ಎಸ್ ಪಿ ಮತ್ತು ಸಬ್ ಇನ್ಸ್ಪೆಕ್ಟರ್ಗೆ ಈ ಕಾನೂನಿನಲ್ಲಿರ್ತಕ್ಕಂಥ ಸಾಧ್ಯತೆಗಳೇನು ಅಂತ ಹೇಳುವಂಥದ್ದನ್ನು ವಿವರಿಸಿದ್ದಾರೆ. ನಾವು ಹೋದ್ಮೇಲೆ ಡಿ ವೈ ಎಸ್ ಪಿ ಅವರು ನಮಗೆ ಇವರಿಗೆ ನೋಟಿಸ್ ಕೊಟ್ಟಿರಲಿಲ್ಲ. ನಾವು ಹೇಳಿದ್ವಿ, ನೀವು ನೋಟಿಸ್ ಕೊಡಿ, ಬಂಧನ ಮಾಡುವಾಗಿಲ್ಲ. ನಮ್ಮ ಎದುರು ಅವರು ಹಾಗೆ ಹೇಳಿರುವಂಥ. ಆ ನಂತರ ನೀವು ಎಸ್ ಪಿ ಅವ್ರ ಹತ್ರ ಮಾತನಾಡಿ, ನಾವು ಸ್ವಲ್ಪ ಸಮಯ ಬೇಕು ಅಂತ ಕೇಳಿದ್ರು. ಅವ್ರು ಹೊರಗೆ ಹೋದ್ರು, ಯಾರ ಹತ್ರ ಮಾತಾಡಿ ಬಂದರು. ಬಂದ ಮೇಲೆ ನಾವು ಕೇಳಿದ್ವಿ, ನೀವು ಯಾವ ಆಧಾರದಲ್ಲಿ ಬಂಧನ ಮಾಡ್ತೀರಿ? ಆಗ ಅವರು ಹೇಳಿದ್ದು ಸ್ಪಷ್ಟ ಇದೆ, ನಾವು ಬಂಧನ ಮಾಡಲಿಕ್ಕೆ ಬಂದವರಲ್ಲ, ನಾವು ನೋಟಿಸ್ ಕೊಡಲಿಕ್ಕೆ ನೋಟಿಸ್ ಕೊಟ್ಟು ಹೋಗಿ ಅಂತ ಹೇಳಿ. ಆಗ ಅವರು ಹೇಳಿದರು, ನಮಗೆ ಶಾಸಕರ ಹೇಳಿಕೆಗಳು ಬೇಕು, ಅದನ್ನು ಇಲ್ಲಿ ಕೊಡಿ ಅಂತ ನಾನು ಹೇಳಿದೆ. ಇಲ್ಲೇ ಕೊಡಿ, ಹೇಳಿಕೆ ಇಲ್ಲೇ ತಗೊಳ್ಳಿ. ಹಾಗಾದ್ರೆ ಕಾನೂನು ಪ್ರಕಾರ ನಮಗೆ ಅವರು ಸ್ಟೇಷನಲ್ಲಿ ಬಂದು ಹೇಳಿಕೆ ಕೊಡು. ಆಗ ನಾವೊಂದು ಸ್ಪಷ್ಟವಾಗಿ ಹೇಳಿದ್ವಿ, ಭಾರತೀಯ ಜನತಾ ಪಾರ್ಟಿ ಕಾ ಪಾರ್ಟಿ ಕಾನೂನಿಗೆ ಗೌರವ ಕೊಡ್ತದೆ. ನಮ್ಮ ಶಾಸಕರು ನಿಮ್ಮಲ್ಲಿಗೆ ಬಂದು ಹೇಳಿಕೆಯನ್ನು ಕೊಡ್ತಾರೆ, ನಾನು ಹೇಳ್ತಿರುವಂಥದ್ದು ಶಬ್ದ. ಆದರೆ ನೀವು ಕರ್ಕೊಂಡು ಹೋಗೋಗಿಲ್ಲ, ನಾವು ಕರ್ಕೊಂಡು ಬರ್ತೀವಲ್ಲ, ನಾವು ಕಾನೂನು ಗೌರವ ಕೊಡ್ತೀವಿ. ಹಾಗೆ ನಾವು ಶಾಸಕರ ಜೊತೆಯಾಗಿ ಬರ್ತೀವಿ, ಶಾಸಕರು ಬಂದು ಹೇಳಿಕೆ ಕೊಡ್ತಾರೆ. ಬಂಧನ ಮಾಡೋದಾದ್ರೆ ಈಗ ನಾವೆಲ್ಲ ಇದ್ದೀವಿ, ಬಂಧನ ಮಾಡಿ, ನಮ್ಮನ್ನು ಜೊತೆಯಾಗಿ ಬಂಧನ ಮಾಡಿ ಅಂತ ಹೇಳಿದ್ರು. ಆಗ ಸ್ಪಷ್ಟವಾಗಿ ಡಿ ಎಸ್ ಪಿ ಹೇಳಿದ್ರು, ನಾವು ಬಂಧನ ಮಾಡಲಿಕ್ಕೆ ಬಂದದ್ದಲ್ಲ, ನಾವು ಅವರ ಹೇಳಿಕೆಯನ್ನು ತಗೋಬೇಕು, ಹೇಳಿಕೆ ಕೊಡಲಿಕ್ಕೆ ಅವರಿಗೆ ಸ್ಟೇಷನ್ಗೆ ಬನ್ನಿ ಅಂತ ಹೇಳಿದ್ದೇವೆ, ಅದಕ್ಕೋಸ್ಕರ. ಹಾಗಾದರೆ ನೀವು ಹೋಗಿ ಈಗ ಇಲ್ಲಿರ್ತಕ್ಕಂಥ ಕ್ಲಿಯರ್ ಮಾಡಿ, ನಿಮ್ಮಿಂದಲೇ ಗೊಂದಲ ಬೇಡ ಅಂತ ಹೇಳಿದಾಗ ಡಿ ವೈ ಎಸ್ ಪಿ ಅವರು ಅದಕ್ಕೆ ಒಪ್ಪಿ ಅವರು ಹೋಗಿದ್ದಾರೆ.
ಅಲ್ಲ, ಸಂಜೆವರೆಗೆ ಪ್ರಯತ್ನ ಮಾಡಿದ್ರೆ.
ರಾತ್ರಿ ಆ ಮಧ್ಯ ಅದೇ ಗಲಾಟೆ ಆದಮೇಲೆ ನಾವು ಮಾತುಕತೆ ಮಾಡಿದ್ವಿ. ಒಳಗೆ ಹೊಕ್ಕಿ ಒಳಗೆ ಇವರ ಮನೆ ಒಳಗೆ ಹೋಗುವಂತ ಎಲ್ಲ ಪ್ರಯತ್ನಗಳು ಮಾಡಿದ್ರು, ಮತ್ತೆ ಜೋರಾಗಿ ಮಾತನಾಡಿದ್ಮೇಲೆ ಹೋಗಿದ್ದಾರೆ. ಆ ನಂತರ ಎಲ್ಲ ಪೊಲೀಸ್ ಅಧಿಕಾರಿಗಳು ಹೋದ್ಮೇಲೆ, ಎಲ್ಲ ಪೊಲೀಸರು ಖಾಲಿ ಆದಮೇಲೆ, ಕಾರ್ಯಕರ್ತರೆಲ್ಲ ಹೋದ್ಮೇಲೆ ಎರಡು ಗಂಟೆಯ ನಂತರ ಶಾಸಕರು, ವಕೀಲರುಗಳು, ಕಾರ್ಮಿಕರೆಲ್ಲ ಸೇರಿ ನಮ್ಮ ಶಾಸಕರ ಜೊತೆಯಲ್ಲಿ ಹೋಗಿದ್ದಾರೆ, ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಾಕಿ ಉಳಿದಲ್ಲಿ ನಡೆದಿರುವಂಥ ಘಟನೆಗಳು ಆಗಿದ್ದಾವೆ. ಹಾಗಾಗಿ ಅಲ್ಲಿ ಸ್ಪಷ್ಟವಾಗಿ ಮಾತುಕತೆ. ಅದಕ್ಕಿಂತ ಮುಂಚೆ ಗಣೇಶ್ ಕಾರ್ಣಿಕ್ ಎಸ್ ಪಿ ಅವ್ರ ಹತ್ರ ಮಾತಾಡಿದ್ದು ಹೌದು. ಅವರು ವಕೀಲರು ಹೇಳಿರುವಂಥ ಕಾನೂನು ಅಂಶಗಳನ್ನು ಅವರ ಗಮನಕ್ಕೆ ತಂದರು. ಗಣೇಶ್ ಕಾರ್ಣಿಕ್ರ ಹತ್ರ ಅವರು ಮಾತನಾಡಿದರು, ಫೋನ್ ಇಟ್ಟರು. ಇಟ್ಮೇಲೆ ಡಿ ವೈ ಎಸ್ ಪಿ ಒಂದ್ಸರಿ ಒಳಗೆ ಹೊಕ್ಕುವಂಥ ಪ್ರವೇಶ ಪ್ರವೇಶ ಮಾಡುವಂಥದ್ದು ಮಾಡಿದರು. ಗಲಾಟೆ ನಿಮ್ಮ ಟಿ ವಿ ಚಾನಲ್ ಎಲ್ಲ ಇತ್ತು. ಆ ನಂತರ ನಾವು ಗಟ್ಟಿಯಾಗಿ ಹೇಳಿದ್ಮೇಲೆ ಅವರು ವಾಪಸ್ ಹೋಗಿದ್ದಾರೆ. ಹಾಗಾಗಿ ಇದು ಯಾವುದೇ ಪೊಲೀಸರು ಹಿಡ್ಕೊಂಡು ಹೋದ್ದಲ್ಲ ಶಾಸಕರನ್ನು, ಅಥವಾ ಅವರು ಬಂಧನ ಮಾಡಿ ಕರ್ಕೊಂಡು ಹೋದ್ದಲ್ಲ. ಕಾನೂನಿಗೆ ಗೌರವ ಕೊಟ್ಟು ಶಾಸಕರು ಹೋಗಿ ಅಲ್ಲಿ ಹೇಳಿಕೆಯನ್ನು ನೀಡಿ ಬಂದಿದ್ದಾರೆ.